बोलो भारत माता की, बोलो भारत माता की, बोलो भारत माता की, भारतीय जनता पार्टी की, भारतीय जनता ಪಾರ್ಟಿ ಕಿ. ಒಂದೇ ಒಂದೇ ಒಂದೇ. ಮಾನ್ಯ ಸಂಸದರೇ, ಸೇರಿದಂತೆ ನನ್ನ ಆತ್ಮೀಯ ಬಂಧುಗಳೇ, ತಾಯಂದಿರೇ, ಸಹೋದರ ಸಹೋದರಿಯರೇ, ಪತ್ರಿಕಾ ಮಾಧ್ಯಮದವರೇ, ಕಾಂಗ್ರೆಸ್ನವರಿಗೆ ಹಳೆತ್ತೆ ಚಾಳಿ. ಆ ಚಾಳಿಯನ್ನು ಈಗಲೂ ಅವರು ಸರ್ಕಾರ ಬಂದೆಂಬ ಅಹಂಕಾರದಿಂದ ಪ್ರದರ್ಶನ ಮಾಡಲಿಕ್ಕೆ ಹೊರಟಿದ್ದಾರೆ ಅಂತ ಕಾಣುತ್ತೆ. ಯಾಕೆ ಮಾತನ್ನು ಹೇಳ್ತೇನೆ ಅಂತಂದರೆ, ಆದಿತ್ಯವಾರ ದಿವಸ ಶಕ್ತಿನಗರಕ್ಕೆ ಶಾಸಕರು ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ದರು. ಆಗ ಅಲ್ಲಿಯ ಕಾಂಗ್ರೆಸ್ ಕಾರ್ಯಕರ್ತರಿದ್ದರು, ಬಿಜೆಪಿ ಕಾರ್ಯಕರ್ತರು, ಬೇರೆ ಸಾರ್ವಜನಿಕರು ಇದ್ದರು, ಎಲ್ಲ ಎಲ್ಲ ವರ್ಗದ ಜನಗಳು ಇದ್ದರು. ತಮಾಷೆಯಾಗಿ ಏನೋ ಅವರವರಾಗಿ ಮಾತಾಡ್ತಾ ಇದ್ದರು. ಆ ಸಂದರ್ಭದಲ್ಲಿ ನಮಸ್ಕಾರ ಕೊಟ್ಟರು, ಎಲ್ಲ ನಮಸ್ಕಾರ ಕೊಟ್ಟರು, ಮುಂದಕ್ಕೆ ಹೋದರು. ಆಗ ಯಾರೋ ಹೇಳಿದ್ರಂತೆ ತಮಾಷೆಯಾಗಿ, ನೀವಿದ್ದೀರಾ ಮಾರ್ರೆ, ಹಾಗೆ ಉಂಟಲ್ಲ. ಸಾಮಾನ್ಯವಾಗಿ ಇಲ್ಲಿ ಕಾಂಗ್ರೆಸ್ ಬಿಜೆಪಿ ಅಂತ ಏನು ಭೇದ ಭಾವ, ಎಲ್ರಿಗೂ ಎಲ್ಲ ಒಟ್ಟಾಗಿ ಮಾತಾಡ್ತಾ ಇದ್ದೀವಿ, ಎಲ್ಲರನ್ನ ಆತ್ಮೀಯಾಗಿ ಮಾತಾಡ್ತಾ ಇದ್ದೀವಿ. ಆದರೆ ಕೆಲವರು ಅದಕ್ಕೆ ಬೇಕಾಗಿ ಈ ಮೊಸರಲ್ಲಿ ಕಲ್ಲು ಹುಡುಕುವಂತ ಕೆಲಸ. ಆ ಕಾರ್ಯಕರ್ತರು ಯಾರು ಕಾಂಗ್ರೆಸ್ ಅಂತ ಹೇಳುವಂತವರು, ಅವರು ಶಾಸಕರ ಆಫೀಸಿಗೆ ಹೋಗಿ ಅವರಿಗೆ ಬೇಕಾದ ಕೆಲಸಗಳನ್ನು ಮಾಡಿಸಿಕೊಂಡು ಆರಾಮದಲ್ಲಿ ಬಂದಂತ ವ್ಯಕ್ತಿಗಳು ಹೊಸಬರಲ್ಲ. ಅದೇ ಪ್ರಕಾರ ಇಲ್ಲಿ ಏನು ತಮಾಷೆ ಮಾಡಿದ್ರು ಶಾಸಕರು ವೇದವ್ಯಾಸರು ಯಾರಾದ್ರೂ ಭೇಟಿ ಹೋಗ್ತಾರೆ, ಯಾರಾದ್ರೂ ನೋಡಿದ್ರೆ ಯಾರಾದ್ರೂ ನಮ್ಮಂತ ಕೆಲಸ ವೇದವ್ಯಾಸರು ಭೇಟಿ ಹೋಗ್ತಾರೆ. ನಾಚಿಕೆ ಕೇಳು ಕಾಂಗ್ರೆಸ್ನವರಿಗೆ. ಮಾನ ಮರ್ಯಾದೆ ಇದ್ದರೆ ವೇದವ್ಯಾಸರ ಮೇಲೆ ಕಂಪ್ಲೇಂಟ್ ಮಾಡಲಿಕ್ಕಿಲ್ಲ. ಏನಾದ್ರೂ ನಾವಿದ್ರೆ ಬೈದಾದ್ರು ಬಿಡ್ತೇವೆ. ವೇದವ್ಯಾಸ ಅದು ಮಾಡುವಂತ ವ್ಯಕ್ತಿ ಅಲ್ಲ, ಅವರೊಬ್ಬ ಸಾಮಾನ್ಯ ವ್ಯಕ್ತಿ, ಪಾಪ ಮನುಷ್ಯ ಅವರು. ತಮಾಷೆಗೆ ಕುಶಾಲಿಗೆ ಮಾತಾಡಿಕೊಂಡು ಹೋಗುವಂತ ವ್ಯಕ್ತಿ ಇದ್ರೆ ಅದು ಶಾಸಕರೆಂಬ ನೆಲೆ ಇಲ್ಲ ಅವರಿಗೆ, ಎಲ್ರಿಗೂ ಒಂದೇ. ಅವರು ಆ ಒಂದು ಕೆಲಸವನ್ನು ಅವರು ಭೇಟಿ ಹೋಗುವಂತ ಮನುಷ್ಯನೇ ಅಲ್ಲ. ಆದ್ರೆ ಮೊನ್ನೆ ಕಾಂಗ್ರೆಸ್ನವರು ಬೇಕಂತಲೇ ಸೀನ್ ಕ್ರಿಯೇಟ್ ಮಾಡಿ ಅದರಲ್ಲಿ ಒಬ್ಬರು ತಾಯಿ, ಆ ತಾಯಿ ನಮಗೆ ಬೇಸರ ಆಗ್ತಾ ಇದೆ, ತಾಯಿ ಬಗ್ಗೆ ಹೆಸರಲ್ಲಿ ಹೋಗುದಿಲ್ಲ. ಆ ತಾಯಿ ದಿವಸಗಳು ದಿವಸಗಳು ಶಾಸಕರಲ್ಲಿ ಹೋಗ್ತದೆ, ತಮ್ಮ ಕೆಲಸವನ್ನ ಮಾಡಿಸಿಕೊಂಡು ಬರ್ತೇ ಉಪಯೋಗ ಮಾಡಿ ಅವರನ್ನ. ಆದ್ರೆ ನಿನ್ನೆ ಆ ತಾಯಿ ಅವರಿಗೆ ವಿರುದ್ಧವಾಗಿ ಮಾತಾಡುವಂತ ಕೆಲಸ, ಅಲ್ಲಿ ಶಾಸಕರು ಬೇಕು, ಇಲ್ಲಿ ಅಧಿಕ ಪ್ರಸಂಗ ಮಾಡಿಕೊಂಡು ನಾನು ಮಹಾ ದೊಡ್ಡ ಕಾಂಗ್ರೆಸ್ ನಾಯಕಿ ತೋರಿಸುವಂತ ಪ್ರಯತ್ನವನ್ನು ಮಾಡುತ್ತಾ ತಾಯಿ ಮಾಡಿದೆ. ನನ್ನ ಹೆಸರಲ್ಲಿ ಹೋಗುದು ತಾಯಿ. ಆದ ಕಾರಣ ಕಾಂಗ್ರೆಸ್ನವರ ಚಾಳೆ ಇಲ್ಲಿ ಅಲ್ಲಪ್ಪ, ಕೇಂದ್ರದಲ್ಲಿ ಹಾಗೆ. ಹಿಂದುತ್ವ, ಹಿಂದೂ ಧರ್ಮ ಅಂದ್ರೆ ಅವರಿಗೆ ಅಲರ್ಜಿ. ಅವರಿಗೆ ಯಾರು ಬೇಕು? ಟಿಪ್ಪು ಸುಲ್ತಾನೇ ಬೇಕು, ಬೇರೆ ಯಾರೂ ಬೇಡ ಅವರಿಗೆ. ಟಿಪ್ಪು ಸುಲ್ತಾನದ್ದೇ ಸಂತಾನದವರು. ಆದ ಕಾರಣ ಅವರು ಹಿಂದೂಗಳ ಬಗ್ಗೆ ಮಾತಾಡುವುದಿಲ್ಲ. ಅವರ ಮಹಾನ್ ನಾಯಕ, ರಾಷ್ಟ್ರೀಯ ನಾಯಕರು, ರಾಷ್ಟ್ರೀಯ ಅಧ್ಯಕ್ಷರು ಏನು ಹೇಳಿದ್ರು? ಹಿಂದೂಗಳ ಬಗ್ಗೆ ತಾತ್ಸಾರವಾಗಿ ಮಾತಾಡಿದರು. ಆ ಒಂದು ಪ್ರಯಾಗ್ರಾಜ್ ಅಲ್ಲಿ ನಡೆದಂತಹ ಘಟನೆ, ಇಡೀ ಜಗತ್ತಿನ ಜನರು ಅಲ್ಲಿಗೆ ಬಂದಿದ್ದಾರೆ. ಅದನ್ನು ನೋಡಿ ಸಹಿಸಲಾಗದಂತ ಆ ನಮ್ಮ ಖರ್ಗೆ ಅವರು, ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರು, ಹಿರಿಯರವರು, ನನ್ನ ಅವರ ಬಗ್ಗೆ ತುಂಬಾ ಗೌರವ ಇದೆ. ಅವರು ಹೇಳ್ತಾ ಇದ್ದಾರೆ, ಅಲ್ಲಿ ಏನು ಸ್ನಾನ ಮಾಡಿದ್ರೆ ಅಲ್ಲಿ ಬಡತನ ಹೋಗ್ತದ ಅಂತೇಳಿ. ಅದು ನಂಬಿಕೆ ಮಾರ್ರೆ, ಹಿಂದೂ ಧರ್ಮದ ನಂಬಿಕೆ ಅದು. ಆ ಭಾವನೆಗಳು, ಅದಕ್ಕೆ ಭಾವನೆ ಅಲ್ಲಿ ಹೊರತು ಬೇರೆ ಯಾವುದಕ್ಕಲ್ಲ, ಬೇರೆ ಯಾವುದಕ್ಕಲ್ಲ. ಇವರಿಗೆ ಅದು ಸಣ್ಣದಾಗಿರ್ಬೋದು, ಇಡೀ ಜಗತ್ತಿನ ಹಿಂದೂ ಜನಗಳಿಗೆ ಅದು ಶ್ರೇಷ್ಠವಾದ್ದು. ಅಂತವರು ಆ ರೀತಿಯಾಗಿ ಮಾತಾಡಿದಂತಾದ್ರೆ ನಾಚಿಕೆ ಅಲ್ವಾ? ಅದನ್ನೇ ಇವತ್ತು ಒಬ್ಬ ಸಣ್ಣ ಕಾರ್ಯಕರ್ತರು ಮಾತಾಡಿ, ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಬಿಜೆಪಿಗೆ ಬೈತಿದ್ದಾರೆ, ನಾನು ಬೈದ್ರೆ ಏನಾಗ್ತದೆ ನೋಡೋಣ ಅಂತ ಅಹಂಕಾರ ಇರಬೇಕು. ನಾನು ಹೇಳ್ತಾ ಇದ್ದೇನೆ, ನಿಮ್ಮ ಸರ್ಕಾರ ಇದೆ, ನಿಮ್ಮ ಸರ್ಕಾರ ಇದೆ. ಪೊಲೀಸರನ್ನು ಹಿಡ್ಕೊಂಡು ನೀವು ಏನೋ ಮಾಡ್ಬೇಕಂತ ಹೇಳಿದ್ರೆ ಜಾಗ್ರತೆ. ನಾವು ಇಲ್ಲಿ ನಾವು ನಮ್ದು ಕೇಂದ್ರ ಸರ್ಕಾರ ಇದೆ, ನಾವು MLAಗಳಲ್ಲಿ ಜಾಸ್ತಿ ನಾವೇ ಇರೋದು. ನೀವೆಲ್ಲ ನೆನ್ಪಿಟ್ಕೊಳ್ಳಿ, ನೆನ್ಪಿಟ್ಕೊಳ್ಳಿ. ನಮಗೂ ತಾಕತ್ತಿದೆ. ಏನು ಯಾರೊಬ್ಬ MLA ಇಲ್ಲದ ಕೂಡ ನಾವು ಇಲ್ಲಿ ಕಾರ್ಯಕ್ರಮ ಮಾಡಿಕೊಂಡಿದ್ದೇವೆ. ಯಾರೊಬ್ಬ ಇದ್ದ ಕಾರ್ಯಕ್ರಮ ಪಕ್ಷವನ್ನು ಕಟ್ಟಿದ್ದೇವೆ. ಯಾರ ಹಂಗಲ್ಲಿ ನಾವಿಲ್ಲ, ಯಾವ ಹಂಗಿನಲ್ಲೂ ನಾವಿಲ್ಲ. ಆದ ಕಾರಣ ಕಾಂಗ್ರೆಸ್ನ ಕಾರ್ಯಕರ್ತರು ಮಾತಾಡುವಾಗ ಜಾಗೃತೆಯಿಂದ ಮಾತಾಡಬೇಕು. ಅದು ತಟ್ಟೆ ಕೊಡ್ತಾ ಇರುತ್ತೆ. ಯಾರಿಗೆ ಅಪ್ಪನಿಗೆ ತಟ್ಟು ಕೊಡ್ತಾರೆ ಇವರು? ಯಾರಿಗೆ ಅಪ್ಪನಿಗೆ ತಟ್ಟು ಕೊಡ್ತಾರೆ? ಹೆದರಿಗೆ ತಟ್ಟಿಗೆ ಎದರಲ್ಲಿ ಬಿಜೆಪಿ ಕಾರ್ಯಕರ್ತರಲ್ಲ ನಾನು ಹೇಳಿದಲ್ಲ, ಯಾವೊಬ್ಬ ಇಲ್ಲದಾಗ ಕೂಡ ನಾವು ಹೋರಾಟ ಮಾಡಿದ್ದೇವೆ. ದೊಡ್ಡದಲ್ಲ ಲಾಟರಿಗಳು ಬಂದಾಗಲೂ ಕೂಡ ನಾವು ಹೋರಾಟ ಮಾಡಿದ್ದೇವೆ. ಪೊಲೀಸರ ವಿರುದ್ಧ ಮಾಡಿದ್ದೇವೆ, DC ವಿರುದ್ಧ ಮಾಡಿದ್ದೇವೆ, ಮುಖ್ಯಮಂತ್ರಿಗಳ ವಿರುದ್ಧ ಮಾಡಿದ್ದೇವೆ. ಇದೇ ವೀರಪ್ಪ ಮೊಯ್ಲಿಯನ್ನು ಅಲ್ಲಿ ಸೇಡಿಗುಡ್ಡೆಯಲ್ಲಿ ನಿಲ್ಲಿಸಿ ಬದವಾಗಿ ಮಾಡಿಬಿಟ್ಟಿದ್ದೇವೆ. ಯಾಕೆಂದ್ರೆ ಅದು ಬಿಜೆಪಿಯ ತಾಕತ್ತು ಸ್ವಾಮಿ, ಬಿಜೆಪಿಯ ತಾಕತ್ತು. ಯಾರಲ್ಲಿ ಕೇಳಿ ಮಾಡುವುದಿಲ್ಲ, ಇದು ಬಿಜೆಪಿಯ ಕಾರ್ಯಕರ್ತರು, ದೇವ ದುರ್ಲಭ ಕಾರ್ಯಕರ್ತರು ಅಂತ ಹೇಳ್ತಾರೆ ಬಿಜೆಪಿ ಅದು. ಇದು ಬಿಜೆಪಿ ಕಾರ್ಯಕರ್ತರ ತಾಕತ್ತು. ಅದನ್ನು ಮಾಡಿ ತೋರಿಸ್ಬೇಕಾದ್ರೆ ನಮ್ಮ ಹರೀಶ್ ಕುಮಾರ್ ಅವರು ಪ್ರಶ್ನೆಯಲ್ಲಿ ಹೇಳ್ತಾರೆ, ಏನಾದ್ರೂ ಹಾಗೆಲ್ಲ ಮಾಡಿಕೊಂಡ್ರೆ ಆಲೋಚನೆ ಮಾಡ್ಬೇಕು. ಅದು ಏನು ಆಲೋಚನೆ ಮಾಡುದು ಹರೀಶ್ ಕುಮಾರ್ ಅವರೇ? ನಿಮ್ಮಲ್ಲಿ ಎಂತ ಆಲೋಚನೆ ಮಾಡುದು? ಏನು ನಿಮ್ಮಲ್ಲಿ ಆಲೋಚನೆ ಮಾಡ್ಲಿಕ್ಕಿಲ್ಲ. ನಮ್ಗೆ ಏನು ತಾಕತ್ತಿದೆ ಅದನ್ನು ತೋರಿಸೇ ಕೊಡ್ತೇವೆ. ಆದ್ರೆ ನಾವು ಮಾಡುದಿಲ್ಲ, ಮಾಡುದಿಲ್ಲ. ನಾವು ಅಂತ ಕೆಲಸ ಮಾಡುವವರಲ್ಲ, ನಮ್ಗೆ ಆ ಭಾವನೆ ಇಲ್ಲ. ಆಗಲೂ ಈಗಲೂ ಕೂಡ ನಮ್ಮ ವ್ಯವಸ್ಥೆಯನ್ನ ವ್ಯವಸ್ಥಿತವಾಗಿ ಮಾಡಿಕೊಂಡು ಹೋಗ್ತೇವೆ. ಶಾಸಕರು ಖುಷಿಯಲ್ಲಿ ಮಾತಾಡ್ತಾ ಹೋದ್ರೆ ನೀವು ಅವರಲ್ಲಿ ಮಾತಾಡುದಪ್ಪ ಒಳ್ಳೆ ರೀತಿಯಲ್ಲಿ. ನಿಮ್ಮಲ್ಲಿ ಮನುಷ್ಯ ಒಳ್ಳೆ ಇದ್ರೆ, ಮನಸ್ಸು ಒಳ್ಳೆ ಇದ್ರೆ ಎಲ್ಲ ಒಳ್ಳೆ ಇರ್ತದೆ. ನಿಮ್ಗೆ ಮನಸ್ಸು ಹಾಳು, ನೀವು ಹಾಳು, ನಿಮ್ಮ ವ್ಯವಸ್ಥೆಯೂ ಹಾಳು, ಎಲ್ಲವೂ ಹಾಳು. ಅಹಂಕಾರ ತೋರಿಸಿದ್ರೆ ಪೊಲೀಸರು ಇದ್ದಾರೆ ಅಂತ ಹೇಳಿ ನೀವು ಸುಳ್ಳು ಕಂಪ್ಲೇಂಟ್ ಕೊಟ್ಟು ಆ ಸರ್ಕಾರ ನಮ್ಮದಿದೆ, ನಾವು ಪ್ರಭಾವ ಬೀರ್ಬೋದು ಅಂತ ತಿಳ್ಕೊಂಡಿದ್ರೆ ಅದು ನಿಮ್ಮ ಮೂರ್ಖತನ ಕಾರ್ಯಕರ್ತರು, ನಿಮ್ಮ ಮೂರ್ಖತನ. ಹರೀಶ್ ಕುಮಾರ್ ಅವರೇ, ನಿಮ್ದು ಮೂರ್ಖತನ. ನಾನು ಹೇಳಿದ್ರೆ ನಿನ್ನೆ ಕಾರ್ಯಕರ್ತರು ಅವ್ರು ನಾನು ಈ ರೀತಿಯಾಗಿ ಮಾಡಿದ್ದಾರೆ, ಅವರು ಏನು ಹೇಳಿದ್ದಾರೆ ಅವ್ರು ಹೇಳಿ. ಅವರು ಖಂಡಿತವಾಗಿಯೂ ಅವರು ಯಾವ ಮಾತನ್ನು ಆಡಿಲ್ಲ. ಈ ಹರೀಶ್ ಕುಮಾರ್ ಆಗಲಿ ಅಥವಾ ಮತ್ತೊಬ್ಬರಾಗ್ಲಿ, ನಮ್ಮ ಪದ್ಮರಾಜರಾಗ್ಲಿ ಆ ಸ್ಥಳದಲ್ಲಿ ಇರಲಿಲ್ಲ, ಆ ಸ್ಥಳದಲ್ಲಿ ಇರಲಿಲ್ಲ. ಇಲ್ಲಿ ಯಾರೋ ಇದ್ರಲ್ಲ ನಾವು.
ಸುಳ್ಳು ಮಾಹಿತಿಯನ್ನ ಕೊಟ್ಟು ಅನಗತ್ಯವಾಗಿ ಪ್ರೆಸ್ ಕರೆದು ಬಿಜೆಪಿ ಕಾರ್ಯಕರ್ತರ ಮೇಲೆ ಬಿಜೆಪಿ ಕಾರ್ಯಕರ್ತರು ಹಲ್ಲೆ ಮಾಡಿದ ಅದು ಶಾಸಕರು ಮಾರ್ರೆ, ಶಾಸಕರು. ನಾವು ಮಾಡ್ತೇವೆ ನಾಡ್ದು, ನಾವು ಬರಲಿ, ಬೇರೆಯವ್ರು ಬರಲಿ, ನಾವು ನೋಡ್ತೇವೆ, ನಾವು ನಮ್ಮ ಮೇಲೆ ಕೈ ಹಾಕಿ ಹೇಳ್ಬೋದು. ಅದಲ್ಲ ವಿಷಯ. ಅದಕ್ಕೆ ಒಂದು ಅರ್ಥ ಬೇಕು, ವ್ಯವಸ್ಥೆ ಬೇಕು, ಕಾನೂನಿನ ಚೌಕಟ್ಟಲ್ಲಿ ಅದು ಇರಬೇಕು. ಹಾಗಿದ್ದರೆ ಮಾತ್ರ ಅದಕ್ಕೆ ಬೆಲೆ. ಅದು ಅಷ್ಟು ಮಾತ್ರ. ನೀವು ಮಾಡಿದಂಥದ್ದು ಒಬ್ಬ ಎಸ್ ಸಿಯನ್ನ ಎಳ್ದು ತಂದು ಹೊಡೆದು ಅವನಿಗೆ ಹೊಡೆದಾಕ ಹೊಡೆದಿಲ್ಲ ನೀವು. ಅವರ ಕಂಪ್ಲೇಂಟ್ ಕೊಟ್ಟದಕ್ಕೆ ನಿಮಗೆ ಬರ್ತದೆ ಕುಂಡಿಗೆ ನೀರು. ತುಳಿದರೆ ಹೇಳ್ತಾರಲ್ಲ ಪಿಂಕಾರಕ್ಕೆ ನೀರು ಬರ್ತದೆ ಅಂತೇಳಿ, ಆ ನೀರು ಬರ್ತದೆ. ಅದನ್ನು ತಪ್ಪಿಸಲಿಕ್ಕೆ ಹೋಗಿ ಶಾಸಕರ ಮೇಲೆ ಕಂಪ್ಲೇಂಟ್ ಕೊಡ್ತಿರಲ್ಲ, ಸುಳ್ಳು ಶಾಸಕರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರಲ್ಲ. ಅವೊಬ್ಬರು ಯಾರು ಇದ್ದಾರೆ ಅಂತೆ ಪ್ರಭು, ಅವನು ಸ್ವಲ್ಪ ಅಧಿಕ ಬಸಂಗಿ ಅಂತ ಹೇಳ್ತಾರೆ, ಯಶವಂತ ಅಂತೆ. ಅವನ ಯಶವನ್ನ ಯಶ ಮಾಡಿಬಿಡ್ತದೆ. ಹೀಗಾದ್ರೆ ಖಂಡಿತ ಯಶ ಆಗ್ತದೆ. ಆ ಯಶ ಮಾಡುವಂಥ ಕೆಲಸವನ್ನು ಮಾಡಬೇಡ. ಅವ ಯಶವಂತನಾಗೇ ಇರಲಿ, ನಮಗೆಲ್ಲ ಪರಿಚಿತವರು. ನಾವು ಯಾರಿಗೆ ಪೆಟ್ಟು ಮಾಡ್ಲಿಕ್ಕೆ ಹೋಗುದಿಲ್ಲ. ಬಿಜೆಪಿ ಅವರು ಪೆಟ್ಟು ಮಾಡಿಲ್ಲ ಅದು ಹೇಳಿ, ಯಾರಾದ್ರೂ ಹೇಳಿ ನೋಡ. ಬಿಜೆಪಿ ಲೀಡರ್ಗಳು ಹೋಗಿ ಪೆಟ್ಟು ಮಾಡಿದ್ರೆ, ಕಾಂಗ್ರೆಸ್ನವರಾದ್ರೆ ಉಂಟು ತುಂಬ ಕಡೆಗಳಲ್ಲಿ ಪೆಟ್ಟು ಅನಗತ್ಯವಾಗಿ ಪೆಟ್ಟು ಮಾಡಿದ್ದಾರೆ ಅಂತ ಕಂಪ್ಲೇಂಟ್ ಉಂಟು. ಆದರೆ ಇವತ್ತು ಸುಳ್ಳು ಹೇಳಿ ಪ್ರೆಸ್ ಕರೆದು ಕಾಂಗ್ರೆಸ್ ಹಿರಿಯರನ್ನು ಕರೆಸಿ ಅಲ್ಲಿ ಒತ್ತಡ ಮಾಡಿ ಪೊಲೀಸರನ್ನು ಉಪಯೋಗ ಮಾಡಿಕೊಂಡು ಸುಳ್ಳು ಕಂಪ್ಲೇಂಟ್ ಅನ್ನು ಮಾಡಿದ್ದಾರೆ. ನಾನು ಪೊಲೀಸರಲ್ಲಿ ಕೇಳ್ತಾ ಇದ್ದೇನೆ, ಒಬ್ಬ ಆರೋಪಿ ನಾನ್ ಬೇಲ್ ಅಫೆನ್ಸ್ನಲ್ಲಿ ಇದ್ದಂಥ ಆರೋಪಿಯಲ್ಲಿ ನಿಮ್ಗೆ ಏನು ಕೆಲಸ? ನಿಮ್ಗೆ ಅವನು ಹಿಡಿದು ಒಳಗೆ ಹಾಕುವ ಕೆಲಸ ಯಾಕೆ ಹಿಡಿಲ್ಲ ನೀವು ಇವತ್ತು? ನಿಮ್ಮೊಟ್ಟಿಗೆ ನೀವಲ್ಲಿ ಸ್ಥಳ ಮಹಜರು ಹೋದ್ರಲ್ವಾ? ಹೋಗುವಾಗ ಇದಲ್ಲ ನಿಮ್ಮಲ್ಲಿ ಪಟ್ಟಣ ಹೊಡಿತೈತಲ್ವಾ? ಯಾಕೆ ಬಿಟ್ರಿ ಅವರನ್ನ? ಯಾಕೆ ಅರೆಸ್ಟ್ ಮಾಡಲಿಲ್ಲ? ಕಾಂಗ್ರೆಸ್ನ ಸರ್ಕಾರ ಇದೆ ಅಂತೇಳಿ. ಸರ್ಕಾರಕ್ಕೂ ಕಾಂಗ್ರೆಸ್ ಏನು ಸಂಬಂಧ ಇಲ್ಲ. ಅದು ಕಾಂಗ್ರೆಸ್ನ ಸರ್ಕಾರ ಅಲ್ಲಿ ಇರು, ಇಲ್ಲಿ ಅಲ್ಲ, ಇಲ್ಲಿ ಅಲ್ಲ. ಅವನನ್ನು ಅರೆಸ್ಟ್ ಮಾಡಬೇಕಂದು ಇದು ಕಾನೂನು. ಒಂದು ವೇಳೆ ಬಿಜೆಪಿಯ ಕಾರ್ಯಕರ್ತ ಆ ರೀತಿಯಾಗಿರ್ತಿದ್ರೆ ನೀವು ಬಿಡ್ತಿದ್ದೀರಾ? ಇವತ್ತು ಬಿಡ್ತಿದ್ದೀರಾ ಅವನನ್ನ? ಅವನ ಅರೆಸ್ಟ್ ಮಾಡ್ತಿರ್ಲಿಲ್ವಾ? ಮಾಡ್ತಿರ್ಲಿಲ್ವಾ ನೀವು? ಹೇಳಿ. ನೀವು ನಿಮ್ಮ ನಿಮ್ಮ ಆತ್ಮಸಾಕ್ಷಿಯಾಗಿ ಮಾತಾಡಿ ಪೊಲೀಸ್ನವರೇ. ನಾವು ಪೊಲೀಸ್ನವರಿಗೆ ಗೌರವ ಕೊಡ್ತೇವೆ, ಆದರೆ ನೀವು ಅದಕ್ಕೆ ಗೌರವ, ಕಾನೂನಿಗೆ ಗೌರವ ಕೊಡ್ತೇವೆ, ಪೊಲೀಸಿಗೆ ಗೌರವ ಕೊಡ್ತೇವೆ. ಆದರೆ ಆ ಗೌರವವನ್ನು ಸ್ವೀಕರುವಂಥ ವ್ಯವಸ್ಥೆ ಕೂಡ ಅದು ನಿಮ್ಮಲ್ಲಿ ಇರಬೇಕು, ನಿಮ್ಮಲ್ಲಿ ಇರಬೇಕು. ನೀವು ನ್ಯಾಯ ಅಂದರೆ ನೀವು ನಿಷ್ಪಕ್ಷವಾಗಿ ಇರಬೇಕು. ಎಲ್ಲರಿಗೂ ಒಂದೇ ನ್ಯಾಯ. ಕಾಂಗ್ರೆಸ್ನವರಿಗೆ ಒಂದು ನ್ಯಾಯ, ಕಮ್ಯುನಿಸ್ಟರಿಗೆ ಒಂದು ನ್ಯಾಯ, SDP ಅವರಿಗೆ ಒಂದು ನ್ಯಾಯ, ಮತ್ತೊಂದು ಏನು ಉಂಟಲ್ಲ ಯಾವುದೊಂದು ಕಾಂಗ್ರೆಸ್ನವರ ಎಲ್ಲ ಅದಕ್ಕೊಂದು ನ್ಯಾಯ ಉಂಟಾ? ಬಿಜೆಪಿ ಅವರಿಗೂ ಅದೇ ನ್ಯಾಯ. ನಾವು ನಿಮ್ಮಿಂದ ನ್ಯಾಯಕ್ಕಿಂತ ವಿರೋಧ ಮಾಡಬೇಡಿ ಅಂತ ನಾವು ಹೇಳುವುದಿಲ್ಲ. ನೀವು ನಿಮ್ಮ ಕಾನೂನು ಪ್ರಕಾರ ಮಾಡಿ. ಆದರೆ ಸರಿಯಾದ ನಿಷ್ಪಕ್ಷಪಾತವಾದ ತನಿಖೆಯನ್ನು ಮಾಡಬೇಕು. ಈ ಕೇಸಲ್ಲಿ ನಿಷ್ಪಕ್ಷವಾದ ತನಿಖೆಯನ್ನು ಮಾಡಬೇಕು. ಬೇಡಕ ಅವರು ಅವ್ರಿಗೆ ಗುರ್ತಾದ್ರೆ 4 ಜನರು ಮತ್ತು 8 ಜನರು, ಯಾರು ಸ್ವಾಮಿ ಅದು 8 ಜನರು ಹೇಳಿ ನೋಡ. 7 ಜನರಲ್ಲಿ ಅವರ ಮೇಲೆ ಕೈ ಹಾಕಿದ್ರಲ್ವಾ, ಶಾಸಕರು ಮಾತಾಡಿದ್ರಲ್ವಾ, ಅವರಿಗೆ ಏನು ಹೇಳಿಲ್ಲ. ಆದರೂ ಕೂಡ ಸುಳ್ಳು ಕೇಸ್ ಹಾಕಿ ಅವರ ಮೇಲೆ ನೀವು ಅಪಾದನೆ ಹೊರಿಸ್ತಾ ಇದ್ದೀರಲ್ಲ, ನಾಚಿಕೆ ಆಗಬೇಕಲ್ಲ ನಿಮಗೆ? ನಾಚಿಕೆ ಆಗುದಿಲ್ವಾ? ಸುಳ್ಳು ಮಾಡಿ ಏನು ಲಾಭ ಸಿಕ್ತು ನಿಮಗೆ? ಅನಗತ್ಯವಾಗಿ ಇವತ್ತು ಟೆನ್ಷನ್ ಮಾಡೋ ಕೆಲಸ, ಇಲ್ಲಿ ಒಂದು ವ್ಯವಸ್ಥೆ ಮಾಡೋ ಕೆಲಸ, ಈ ಅಲ್ಲಿ ಹೋಗಿ ಇಲ್ಲಿ ಹೋಗುವಂಥ ಕೆಲಸಗಳನ್ನು ಮಾತ್ರ ಮಾಡಿದ್ದೀರಿ ಹೊರತು ನೀವು ಏನೂ ಒಳ್ಳೆಯ ಕೆಲಸವನ್ನು ಮಾಡಲಿಲ್ಲ. ನಾನು ಆ ಕಾರ್ಯಕರ್ತ ಬಂಧುಗಳಲ್ಲಿ ಹೇಳ್ತಾ ಇದ್ದೇನೆ, ನೀವು ನಿಮ್ಮ ಆ ಮಿತಿಯನ್ನು ಮೀರಿ ಸುಳ್ಳು ಕೇಸ್ ಹಾಕುವಂಥದ್ದನ್ನು ತಕ್ಷಣ ನಿಲ್ಲಿಸಬೇಕು. ಆ ಕೊಟ್ಟಂಥ FIR ಹಿಂದೆ ತಗೊಳ್ಬೇಕಂತ ನಾನು ಒತ್ತಾಯ ಮಾಡ್ತಾ ಇದ್ದೇನೆ, ಒತ್ತಾಯ ಮಾಡ್ತಾ ಇದ್ದೇನೆ. ಆದ ಕಾರಣ ಈ FIR ಅನ್ನು ನಂಬಿ ಪೊಲೀಸರು ಕೂಡ, ನಾನು ಈಗಾಗಲೇ ಹೇಳಿದೆ, ಅಲ್ಲೇ ಇವತ್ತು ನೀವು ಮಹಜರಿಗೆ ಹೋದಾಗ ಆ ಆರೋಪಿ ಅಲ್ಲಿ ಇದ್ರು, ನಾವು ನೋಡಿದ್ದೇವೆ, ನನಗೆ ಸರಿಯಾದ ಮಾಹಿತಿ ಇದೆ. ನೀವು ಹತ್ರ ಮಾತಾಡಿದಿರಿ, ಆದ್ರೆ ಅವ್ರನ್ನ ಬಿಟ್ಟು ಬಿಟ್ಟಿದ್ದೀರಿ, ಬಿಟ್ಟು ಬಿಟ್ಟಿದ್ದೀರಿ. ಯಾಕೆ ಬಿಟ್ರಿ? ಏನು ಕಾರಣ? ಯಾರು ಬಿಡ್ಲಿಕ್ಕೆ ಹೇಳಿದ್ರಿ ನಿಮ್ಮನ್ನು? ಯಾರ ಒತ್ತಡ? ಅದನ್ನೆಲ್ಲ ಹೇಳಬೇಕಾಗಿತ್ತು. ಆದ ಕಾರಣ ಪೊಲೀಸರು ಕೂಡ ನಿಷ್ಪಕ್ಷವಾದ ತನಿಖೆಯನ್ನು ಮಾಡುವ ಮೂಲಕ ಸುಳ್ಳಿಗೆ ಸುಳ್ಳಿನವರಿಗೆ ಕ್ರಮ ಕೊಡಬೇಕು ಎಂಬುದಾಗಿ ನಾನು ಒತ್ತಾಯ ಮಾಡ್ತಾ ಇದ್ದೇನೆ. ಬಿಜೆಪಿ ಕಾರ್ಯಕರ್ತರ ಮೇಲೆ ಅನವಶ್ಯಕವಾಗಿ ನೀವು ಯಾರು ಯಾರು ಹೇಳಿದರೆ ನಾವು ಸುಮ್ಮನೆ ಕೂತುಕೊಳ್ಳೋರಲ್ಲ. ಖಂಡಿತವಾಗಿಯೂ ಇದಕ್ಕೆಲ್ಲ ಈಗಲ್ಲ, ಇದರ ಡಬಲ್ ಅಲ್ಲ, 4 10 ಪಾಲು ಕೆಲಸ ಮಾಡ್ಲಿಕ್ಕೆ ಜನ ಸೇರಿಸಿಕೊಂಡು ನಮಗೆ ತಾಕತ್ತಿದೆ, ತಾಕತ್ತಿದೆ. ನಾವು ಅದನ್ನು ಇವತ್ತು ಮಾಡಲಿಲ್ಲ. ಮಂಗಳೂರು ನಗರಕ್ಕೆ ಮಾತ್ರ ಸೀಮಿತವಾಗಿ ಕೆಲಸವನ್ನು ಮಾಡಿದೆ. ಇವತ್ತು ಏನು ವಿರೋಧ ಆಗಿದೆ, ಸುಳ್ಳು ಆಗಿದೆ, ಅದನ್ನು ಸಾರ್ವಜನಿಕರಿಗೆ ತಿಳಿಸುವಂತಹ ಕೆಲಸವನ್ನು ನಾವು ಮಾಡಿದ್ವಿ. ಸುಳ್ಳುವನ್ನು ಪ್ರಚಾರ ಮಾಡುವಂಥದ್ದನ್ನು ನಿಲ್ಲಿಸಬೇಕು. ಆ ಮೂಲಕ ನಾವು ಅವರಿಗೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಈ ಸಭೆಯನ್ನು ಕರೆದಿದ್ದೇವೆ ನಾವು. ಈ ಮೂಲಕ ನಿಮಗೆ ಆ ಕಾರ್ಯಕರ್ತರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೇನೆ. ಸುಳ್ಳು ಆರೋಪ ಮಾಡಿದ್ರೆ ತಕ್ಷಣ ನಿಲ್ಲಿಸಬೇಕು. ಇಲ್ಲದ್ರೆ ನಾವು ಕೂಡ ನಿಮ್ಮಂತೆ ಮಾಡಲಿಕ್ಕೆ ನಮಗೆ ಗೊತ್ತುಂಟು, ಅದು ಮಾಡಿಯೇ ಮಾಡ್ತೇವೆ ಎಂಬುದನ್ನು ನಿಮಗೆ ಹೇಳಿಕೊಳ್ತಾ, ಮತ್ತೊಮ್ಮೆ ಬಿಜೆಪಿ ನಮ್ಮ ಕಾರ್ಯಕರ್ತರು ಕೂಡ ಸಮಯ ಒಂದೇ ಇರಿ, ಯಾರು ಯಾರಲ್ಲಿ ಗಲಾಟೆ ಮಾಡುವಂತ ಅಗತ್ಯ ಇಲ್ಲ, ಅವಶ್ಯಕತೆನೇ ಇಲ್ಲ, ಇದು ಸಮಯನೂ ಅಲ್ಲ ನಮಗೆ. ಕೊಡೋಣ, ಸಮಯ ಬಂದಾಗ ಅದಕ್ಕೆ ಉತ್ತರ ಕೊಡುವಂತ ಕೆಲಸವನ್ನ ಖಂಡಿತ ನಾವು ಮಾಡೋಣ. ಯಾರಿಗೆ ಹೆದರುವಂತ ಅಗತ್ಯ ನಾವಿಲ್ಲ. ನಾವು ನಮ್ಮದೇ ಸ್ಥಾನದಲ್ಲಿ, ಯಾರು ಹೇಳಿದಲ್ಲಾಗಲೇ, ಯಾರೂ ಇಲ್ಲದಾಗ, ಒಂದು MLA ಇಲ್ಲದಾಗ ಬಿಜೆಪಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ನಂಬರ್ 1 ಆಗ್ಲಿಕ್ಕೆ ಕಾರಣ ಅದು ನಮ್ಮ ಕಾರ್ಯಕರ್ತರು ಮತ್ತು ನಾಯಕರು. ಆ ತಾಕತ್ತು ನಮಗಿದೆ. ಅದನ್ನು ಮತ್ತೊಮ್ಮೆ ಬದಲಿಸುವಂತ ಕೆಲಸ ಮಾಡಿ. ನಾವೀಗ ದೇವರ ದಯದಲ್ಲಿ 6 ಜನರು ಇಲ್ಲಿ MLAಗಳಿದ್ದಾರೆ, MP ಇದ್ದಾರೆ, ಎಲ್ಲಿ MP ಇದ್ದಾರೆ, MLAಗಳಿದ್ದಾರೆ, ಎಲ್ಲ ನಮ್ಗೆ ಏನು ಬೇಕು ಅದೆಲ್ಲವೂ ಇದೆ. ಕೇಂದ್ರ ಸರ್ಕಾರ ಕೂಡ ಇದೆ, ಕೇಂದ್ರ ಸರ್ಕಾರ ಕೂಡ ಇದೆ. ನಿಮ್ಮ ದೇಶ ತಾಕತ್ತು ಪೊಲೀಸರ ಮೇಲೆ ಒತ್ತಡ ಹಾಕ್ಲಿಕ್ಕೆ ನಮಗೂ ತಾಕತ್ತು. ಆದ್ರೆ ನಾವು ಖಂಡಿತವಾಗಿ ಪೊಲೀಸರೇ ನಿಮ್ಮ ಮೇಲೆ ಖಂಡಿತವಾಗಿ ಒತ್ತಡ ಹಾಕೋದಿಲ್ಲ ನಾವು. ಆದ್ರೆ ನೀವು ನಿಷ್ಪಕ್ಷವಾದ ತನಿಖೆಯನ್ನು ಮಾಡುವ ಮೂಲಕ ಇದರ ಸತ್ಯಾಸತ್ಯತೆಯನ್ನು ಕಂಡುಹಿಡಿಯಬೇಕೆಂಬುದಾಗಿ ನಾವು ನಿಮ್ಮನ್ನು ಒತ್ತಾಯ ಮಾಡ್ತಿದ್ದೇನೆ, ಕೇಳಿಕೊಳ್ತಾ ಇದ್ದೇನೆ.
ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿಗೆ ಧಿಕ್ಕಾರ, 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 ಧಿಕ್ಕಾರ. ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡ್ತಾ ಇರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಯನ್ನು ದುರ್ಬಳಕೆ ಮಾಡ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ, ಜನಪ್ರತಿನಿಧಿಗಳ ವಿರುದ್ಧ ದ್ವೇಷವನ್ನ ಕಾಡ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಸೇರಿರುವಂತ ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ನಮ್ಮ ಪಾರ್ಟಿಯ ನಾಯಕರಾದಂತ ಮೋನಪ್ಪ ಭಂಡಾರಿ ಅವರೇ, ಮಂಡಲದ ಅಧ್ಯಕ್ಷರಾಗಿರುವಂತ ರಮೇಶ್ ಕಂಡೆಟ್ಟು ಅವರೇ, ಜಿಲ್ಲೆಯ ಉಪಾಧ್ಯಕ್ಷರಾದಂತ ರವೀಂದ್ರ ಶೆಟ್ರೆ, ಜಿಲ್ಲೆಯ ವಿವಿಧ ಹಂತದ ಪದಾಧಿಕಾರಿಗಳೇ, ಮಂಡಲದ ಪದಾಧಿಕಾರಿಗಳೇ, ಎಲ್ಲ ಆತ್ಮೀಯ ಕಾರ್ಯಕರ್ತ ಬಂಧುಗಳೇ, ಮಾಧ್ಯಮದ ಸ್ನೇಹಿತರೆ, ಕಳೆದ 1.5 ವರ್ಷದಲ್ಲಿ ಈ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಹೊಸ ಹೊಸ ರೀತಿಯಲ್ಲಿ ಪ್ರತಿಭಟನೆ ಮಾಡಬೇಕಾದಂತ ಅವಶ್ಯಕತೆ ನಮಗೆ ಬಂದಿದೆ.
ಪ್ರತಿಭಟನೆ ಮಾಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಬೆಳಿಗ್ಗೆ ಒಂದು ಮಾಡ್ಬೇಕು, ಮಧ್ಯಾಹ್ನ ಒಂದು ಮಾಡ್ಬೇಕು, ರಾತ್ರಿ ಒಂದು ಮಾಡ್ಬೇಕು, ಆ ರೀತಿಯ ಪರಿಸ್ಥಿತಿ ಇವತ್ತಿದೆ. ಜನ ನೆಮ್ಮದಿಯಿಂದ ಇಲ್ಲ. ಒಂದು ಹಂತ ಮೇಲಕ್ಕೆ ಹೋಗಿ ಇವತ್ತು ಜನಪ್ರತಿನಿಧಿಗಳನ್ನ ಕೂಡ ಟಾರ್ಗೆಟ್ ಮಾಡುವಂತ ಒಂದು ಪರಿಸ್ಥಿತಿ ಈ ರಾಜ್ಯದಲ್ಲಿ ನಿರ್ಮಾಣ ಆಗಿದೆ. ಬಂಧುಗಳೇ, ನಾನು ಇದೇ ನಗರದಲ್ಲಿ ಆಗಿರುವಂತಹ ಎರಡು ಘಟನೆಗಳನ್ನು ಉಲ್ಲೇಖ ಮಾಡ್ತೇನೆ. ಒಂದು, ಸನ್ಮಾನ್ಯ ಮುಖ್ಯಮಂತ್ರಿಗಳ ಪರಮಾಪ್ತ ವಿಧಾನ ಪರಿಷತ್ನ ಸದಸ್ಯ ಐವನ್ ಡಿಸೋಜ ಅವರು ಮಂಗಳೂರನ್ನ ಬಾಂಗ್ಲಾದೇಶ್ ಮಾಡ್ಲಿಕ್ಕೆ ಹೊರಟಿದ್ರು. ಈ ರಾಜ್ಯವನ್ನ ಬಾಂಗ್ಲಾದೇಶ್ ಮಾಡ್ಲಿಕ್ಕೆ ಹೊರಟಿದ್ರು. ಈ ರಾಜ್ಯವನ್ನ ಬಾಂಗ್ಲಾ ಮಾದರಿಯಲ್ಲಿ ನಾವು ಗವರ್ನರ್ ಅನ್ನು ಓಡಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ರು. ಆ ಸಂದರ್ಭದಲ್ಲಿ ನಮ್ಮ ಕಾರ್ಯಕರ್ತರು ಹೋಗಿ ಬರ್ಕೆ ಪೊಲೀಸ್ ಸ್ಟೇಷನ್ ಹೊರಗಡೆ ಎಷ್ಟು ದಿವಸ ಕುತ್ಕೊಂಡಿದ್ರು? ಆವಾಗ ತನಿಖೆ ಬೇಕಿತ್ತು ಇವರಿಗೆ. ಆವಾಗ ತನಿಖೆ ಮಾಡ್ತೇವೆ ನಾವು, ಆಮೇಲೆ FIR ಅನ್ನು ಮಾಡ್ತೇವೆ. ಲೀಗಲ್ ಒಪಿನಿಯನ್ ಬೇಕಿತ್ತು. ಬಾಂಗ್ಲಾ ಮಾದರಿ ಈ ದೇಶದ ಸಂವಿಧಾನದ ಅಡಿಯಲ್ಲಿ ಪ್ರತಿಜ್ಞೆಯನ್ನು ತೆಗೆದುಕೊಂಡಂತ ಒಬ್ಬ ಜನಪ್ರತಿನಿಧಿ ಕೇವಲ ಮುಖ್ಯಮಂತ್ರಿಗೆ ಹತ್ತಿರ ಇದ್ದಾರೆ ಅನ್ನುವ ಕಾರಣಕ್ಕೆ ಇದೇ ಪೊಲೀಸ್ ಇಲಾಖೆ ಅವರ ವಿರುದ್ಧ FIR ಅನ್ನು ಮಾಡಲಿಕ್ಕೆ ಹಿಂದೆ ಮುಂದೆ ನೋಡಿದಂತ ಪರಿಸ್ಥಿತಿ ಇತ್ತು. ಇವತ್ತು ನಮ್ಮ ಈ ಭಾಗದ ಮಾನ್ಯ ಶಾಸಕರ ವಿರುದ್ಧ ಯಾರೋ ಪುಂಡ ಪೋಖ್ರಿಗಳು ಹೋಗಿ ನಿಮ್ಗೆ ಕಂಪ್ಲೇಂಟ್ ಕೊಟ್ಟ ಕೂಡಲೇ ನೀವು FIR ಅನ್ನು ಮಾಡ್ತೀರಿ. ಯಾವ ರೀತಿಯ ಪರಿಸ್ಥಿತಿಯನ್ನ ಈ ರಾಜ್ಯದಲ್ಲಿ ನೀವು ನಿರ್ಮಾಣ ಮಾಡ್ಲಿಕ್ಕೆ ಹೊರಟಿದ್ದೀರಿ? ಇವತ್ತು ಭಾರತೀಯ ಜನತಾ ಪಾರ್ಟಿ ಈ ದೇಶದಲ್ಲಿ ಆಡಳಿತವಿರುವಂತಹ ಒಂದು ಪಾರ್ಟಿ, ಈ ರಾಜ್ಯದಲ್ಲಿ ಎರಡು ಬಾರಿ ಆಡಳಿತ ಮಾಡಿದಂತಹ ಪಾರ್ಟಿ ಪ್ರತಿಭಟನೆ ಮಾಡುವಾಗ ಮೂರ್ ಮೂರು ಬಸ್ ನಿಲ್ಲಿಸಿ ಯಾರನ್ನ ಹೆದರಿಸಲಿಕ್ಕೆ ಹೊರಟಿದ್ದೀರಿ ಅನ್ನುವಂಥದ್ದು ಇವತ್ತು ಪ್ರಶ್ನೆ. ಇವತ್ತು ಈ ಜಿಲ್ಲೆಯಲ್ಲಿ ಜನ ಕಾಣೆ ಆದ್ರೆ ಪತ್ತೆ ಮಾಡುವಂತ ತಾಕತ್ತು ಪೊಲೀಸ್ ಇಲಾಖೆಗಿಲ್ಲ. ಈ ಜಿಲ್ಲೆಯಲ್ಲಿ ಗಾಂಜಾ ಬೇಕಾಬಿಟ್ಟಿ ಹೋಗ್ತಾ ಇದೆ, ಮಕ್ಕಳು ಗಾಂಜಾಕ್ಕೆ ಬಲಿ ಆಗ್ತಾ ಇದ್ದಾರೆ, ಡ್ರಗ್ಸ್ಗೆ ಬಲಿ ಆಗ್ತಾ ಇದ್ದಾರೆ. ಅವಾಗ ಎಲ್ಲಿ ಹೊರಟಿದೆ ನಿಮ್ಮ ಪೊಲೀಸ್ನ ನಾಲ್ಕು ನಾಲ್ಕು ವ್ಯಾನ್ಗಳು? ಎಷ್ಟಿದೆ? 1, 2, 3, 4, 5. ನಾಚಿಕೆ ಆಗ್ಬೇಕು ನಿಮ್ಗೆ. ಏನು ನಾವು ಸಜ್ಜನಿಕೆ ರಾಜಕಾರಣ ಮಾಡ್ತೇವೆ, ನೈತಿಕತೆಯನ್ನು ಇಟ್ಕೊಂಡು ಪ್ರಜಾಪ್ರಭುತ್ವದ ಮೌಲ್ಯದ ಆಧಾರದಲ್ಲಿ ರಾಜಕಾರಣ ಮಾಡ್ತಾ ಇದ್ದೇವೆ ಅಂತ ನಾವು ಹೆದರು ಕುತ್ಕೊಂಡಿದ್ದೀವಿ ಅಂತ ಅನ್ಕೊಂಡಿದ್ದೀರಾ ನೀವು ಪೊಲೀಸ್ನವರು? ನಾನು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಜನಪ್ರತಿನಿಧಿಗಳ ವಿರುದ್ಧ, ನಮ್ಮ ಕಾರ್ಯಕರ್ತರನ್ನ ಕೆಣಕಲಿಕ್ಕೆ ನೀವು ಬಂದ್ರೆ ಕಾಂಗ್ರೆಸ್ನ ನಾಯಕರ ಅಣತಿಯಂತೆ ನೀವು ಆಟವನ್ನ ಆಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ ಇವತ್ತು ಕಾಂಗ್ರೆಸ್ ಇದೆ, ಇನ್ನು ಎಷ್ಟು ದಿವಸ ಇದೆ ಅನ್ನುವಂಥದ್ದು ಅವರಿಗೂ ಗೊತ್ತಿಲ್ಲ, ನಿಮಗಂತ ಹೇಗೆ ಗೊತ್ತಿರ್ತದೆ?
ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ನಾನು ಎಲ್ಲ ಇಲಾಖೆಯ ಅಧಿಕಾರಿಗಳಿಗೆ, ಪೊಲೀಸ್ ಇಲಾಖೆ ಇರ್ಬೋದು, ಉಳಿದವರಿಗೂ ಕೂಡ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಪ್ರಜಾಪ್ರಭುತ್ವದಲ್ಲಿ ಇವತ್ತು ಈ ಪಾರ್ಟಿ, ನಾಳೆ ಇನ್ನೊಂದು ಪಾರ್ಟಿ. ಇಲ್ಲಿ ಜನರೇ ಅಂತಿಮ, ಸಂವಿಧಾನವೇ ಅಂತಿಮ, ಕಾನೂನೇ ಅಂತಿಮ ಅನ್ನುವಂಥದ್ದನ್ನು ನೀವು ಅತ್ಯಂತ ಸ್ಪಷ್ಟ ಶಬ್ದಗಳಲ್ಲಿ ಅರ್ಥ ಮಾಡ್ಕೊಳ್ಬೇಕು ಅನ್ನುವಂಥ ವಿನಂತಿ, ಎಚ್ಚರಿಕೆ ಎರಡನ್ನು ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ಇದು ಪ್ರಥಮವಾದದಲ್ಲ ವೇದವ್ಯಾಸ್ ಕಾಮತ್ ಅವರ ವಿರುದ್ಧ ಆಗಿರುವಂತ ಇದು. ಒಂದ್ ಸಂದರ್ಭದಲ್ಲಿ ಹರೀಶ್ ಪೂಂಜಾ ವಿರುದ್ಧ ನೀವು ಇದೇ ರೀತಿ ಮಾಡಿದ್ರೆ, ನಂತರ ಭರತ್ ಶೆಟ್ಟರ್ ಮೇಲೆ ಕೇಸನ್ನು ದಾಖಲಿಸುವ ಪ್ರಯತ್ನ ಮಾಡಿದ್ರೆ, ಇವತ್ತು ವೇದವ್ಯಾಸ್ ಕಾಮತ್ ಮೇಲೆ ಕೇಸನ್ನು ದಾಖಲಿಸುವಂತ ಪ್ರಯತ್ನ ಮಾಡ್ತಾ ಇದ್ದೀರಿ. ನಮ್ಮ ಜನಪ್ರತಿನಿಧಿಗಳ ವಿರುದ್ಧ ಕೇಸನ್ನ ದಾಖಲಿಸಿ ನಮ್ಮ ಕಾರ್ಯಕರ್ತರನ್ನ ಹೆದರಿಸ್ತೀರಿ ಅನ್ನುವಂಥ ಭಾವನೆ ನಿಮ್ಮಲ್ಲಿದ್ರೆ, ನೀವು ಒಂದ್ಸಲ ಹಿಂದೆ ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಿದಂತ ಹಿರಿಯರು ಯಾರಿದ್ದಾರೆ ಅವರ ಹತ್ರ ಒಮ್ಮೆ ಮಾತನಾಡಬೇಕು. ಮೋನಪ್ಪ ಭಂಡಾರಿ ಅವರು ಹೇಳಿದ್ರು, ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಾಸಕ ಬಿಡಿ, ಒಂದು ಕಾರ್ಪೊರೇಟರ್ ಇದ್ದಂತ ಸಂದರ್ಭದಲ್ಲಿ ಈ ಪಾರ್ಟಿ ಹೋರಾಟದ ನೆಲೆಯಲ್ಲಿ ಬಂದಂತ ಪಾರ್ಟಿ, ಪಾರ್ಟಿ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೆ ನಿಂತಂತ ಪಾರ್ಟಿ, ಈ ಪಾರ್ಟಿ ರಾಷ್ಟ್ರದ ಹಿತಾಸಕ್ತಿಗೆ ನಿಂತಂತ ಪಾರ್ಟಿ, ಈ ಪಾರ್ಟಿ ಬಾಂಗ್ಲಾದೇಶದ ಮಾದರಿ ಮಾಡ್ಲಿಕ್ಕೆ ಹೊರಟಂತ ಪಾರ್ಟಿ ಅಲ್ಲ ಅನ್ನುವಂಥದ್ದನ್ನ ನೀವು ನೆನಪಿನಲ್ಲಿ ಇಟ್ಕೊಳ್ಬೇಕು. ಎಲ್ಲ ಕಾಂಗ್ರೆಸ್ ನಾಯಕರಿಗೆ ನೀವು ಯಾವುದೋ ಹೊಸ ಮಾದರಿಯನ್ನ ಕರ್ನಾಟಕದಲ್ಲಿ ಸೃಷ್ಟಿಸ್ಲಿಕ್ಕೆ ಹೊರಟ್ರೆ ಭಾರತೀಯ ಜನತಾ ಪಾರ್ಟಿ ಅದನ್ನ ಸದನದ ಒಳಗೆ ಹೊರಗಡೆ ಪ್ರಜಾಪ್ರಭುತ್ವದ ಮೌಲ್ಯಗಳಿಗೋಸ್ಕರ, ಸಂವಿಧಾನಕ್ಕೋಸ್ಕರ, ಕಾನೂನಿಗೋಸ್ಕರ, ಈ ನೆಲದ ಜನರಿಗೋಸ್ಕರ ನಾವು ಸದಾ ಹೋರಾಟವನ್ನ ಮಾಡ್ತೇವೆ. ದಿನದ 24 ಗಂಟೆ ಬಂದು ನಿಲ್ಬೇಕಾದಂತ ಪರಿಸ್ಥಿತಿ ಬಂದ್ರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಅದಕ್ಕೆ ತಯಾರಿದ್ದಾರೆ ಅನ್ನುವಂಥದ್ದನ್ನು ಕೂಡ ಪೊಲೀಸ್ ಇಲಾಖೆಗೆ ನಾನು ಮತ್ತೆ ಮತ್ತೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಬಯಸ್ತಾ ಇದ್ದೇನೆ. ನಾವು ಯಾರಾದ್ರೂ ನೀವು ವೇದವ್ಯಾಸ್ ಕಾಮತ್ ಮೇಲೆ ಕೇಸ್ ಹಾಕಿದ ಕೂಡಲೇ ವೇದವ್ಯಾಸ್ ಕಾಮತ್ ಹೆದರಿ ಮಂಗಳೂರು ಬಿಟ್ಟು ಓಡುವವರಲ್ಲ. ಮಂಗಳೂರಿನ ಜನ ಆಯ್ಕೆ ಮಾಡಿದಂತಹ ಶಾಸಕರವರು, ಮಂಗಳೂರಿನ ಜನ ಬೆಂಬಲವನ್ನು ಕೊಟ್ಟು 2 ಬಾರಿ ಆಯ್ಕೆ ಮಾಡಿದಂತಹ ಶಾಸಕರು. ಸೋತ ಶಾಸಕರ ರೀತಿ ಇವತ್ತು ಸೋತ ಶಾಸಕರ ಲೆಟರೇಟ್ ನಿಮಗೂ ಅಗತ್ಯ ಇದೆ. ಆ ರೀತಿಯ ಪರಿಸ್ಥಿತಿ ಆಗಿದೆ. ನಿಮ್ಮನ್ನು ದೂಷಿಸಿ ಏನ್ ಪ್ರಯೋಜನ? ಮೊತ್ತ ಮೊದಲ ಬಾರಿಗೆ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯನವರ ಪರಿಸ್ಥಿತಿ ಕೂಡ ನೋಡಿ ನನಗೆ ಚಿಂತಾಜನಕ ಪರಿಸ್ಥಿತಿ ಅವರದ್ದು. ಸೋತ ಶಾಸಕರು ಲೆಟರ್ ಕೊಟ್ರೆ ಇನ್ಸ್ಪೆಕ್ಟರ್ಗಳ ಪೋಸ್ಟಿಂಗ್ ಆಗ್ತದೆ. ಸೋತ ಶಾಸಕರ ಲೆಟರ್, ಸೋತ ಶಾಸಕರಲ್ಲ, ಸಾರಿ, ಸೋತ ಅಭ್ಯರ್ಥಿಗಳು, ಸೋತ ಅಭ್ಯರ್ಥಿಗಳ ಲೆಟರ್ ಕೊಟ್ರೆ PDOಗಳ ಪೋಸ್ಟಿಂಗ್, ಅದು ಹಣ ಕೊಟ್ಟೆ ಧರ್ಮಕ್ಕಲ್ಲ. ಸೋತ ಅಭ್ಯರ್ಥಿಗಳು ಲೆಟರ್ ಕೊಟ್ರೆ ಮರಳಿನ ವ್ಯಾಪಾರ.
ಸೋತ ಅಭ್ಯರ್ಥಿಗಳ ಲೆಟರ್ ಕೊಟ್ರೆ ನನ್ನ ಓಲೋಲ್ ದುಡ್ಡು ಅಂತಾರೆ, ಒಂದು ಹೆಂಗ್ ಗೊತ್ತೀಜಿ ಮಾರ್ರೆ, ನಾನು ಹೊಸಬ. ಆ ರೀತಿಯಾದಂಥ ಪರಿಸ್ಥಿತಿ ಹಿಂದೆ ನೋಡ್ಲಿಲ್ಲ, ದೇವರ ದಯದಲ್ಲಿ ಮುಂದೆ ಕಾಣಬಾರದು. ಆ ರೀತಿಯಾದಂಥ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಮಾಡಿಬಿಟ್ಟಿದೆ. ನಾನು ತುಳುನಾಡಿನ ದೈವ ದೇವರಲ್ಲಿ ಪ್ರಾರ್ಥನೆ ಮಾಡೋದು, ಇವರಿಗೆ ಒಂದು ಸ್ವಲ್ಪ ಬುದ್ಧಿ ಕೊಡಿ, ಅಧಿಕಾರ ಶಾಶ್ವತ ಅಲ್ಲ ಅನ್ನುವಂಥದ್ದನ್ನು ಬುದ್ಧಿ ಕೊಡಿ. ಈ ನೆಲದಲ್ಲಿ ಸತ್ಯ, ಧರ್ಮ, ನ್ಯಾಯದ ಆಧಾರದಲ್ಲಿ ನಡೆದ್ರೆ ಮಾತ್ರ ಶಾಶ್ವತ ಅನ್ನುವಂಥದ್ದನ್ನ ನಾನು ಮತ್ತೆ ಮತ್ತೆ ಈ ಸಂದರ್ಭದಲ್ಲಿ ಕೂಡ ಹೇಳಲಿಕ್ಕೆ, ಕಾಂಗ್ರೆಸ್ನ ನಾಯಕರಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಧಿಕಾರದ ದರ್ಪದಲ್ಲಿ ಮೆರೆಯೋದು ಬೇಡ ನೀವು. ಈ ನೆಲದಲ್ಲಿ ಯಾರು ಶಾಶ್ವತವಾಗಿ ಅಧಿಕಾರದಲ್ಲಿ ಇರಲಿಲ್ಲ. ಸಂವಿಧಾನಕ್ಕೆ ಗೌರವ ಕೊಟ್ರೆ, ಈ ನೆಲದ ಕಾನೂನಿಗೆ ಗೌರವ ಕೊಟ್ರೆ, ಸತ್ಯ, ಧರ್ಮ, ನ್ಯಾಯದ ಆಧಾರದಲ್ಲಿ ನಡೆದ್ರೆ ಮಾತ್ರ ಜನರ ಪ್ರೀತಿಯನ್ನ ಗಳಿಸಬಲ್ರಿ, ಅಧಿಕಾರವನ್ನ ಪಡೆಯಬಲ್ರಿ. ಆದ್ರೆ ಕಾಂಗ್ರೆಸ್ ಒಂದು ಹೊಸ ಮಾದರಿಯನ್ನು ಸೃಷ್ಟಿಸಲಿಕ್ಕೆ ಹೊರಟಿದೆ. ಕರ್ನಾಟಕದ ಮಾದರಿ, ಕರ್ನಾಟಕದ ಮಾದರಿ ಪ್ರಾಯಶಃ ಕಾಂಗ್ರೆಸ್ನ ಅಂತ್ಯಕ್ಕೊಂದು ಮಾದರಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಕರ್ನಾಟಕ ಮಾದರಿ ಕಾಂಗ್ರೆಸ್ನ ಅಂತ್ಯ ಪ್ರಾಯಶಃ ಕರ್ನಾಟಕದಿಂದ ಪ್ರಾರಂಭ ಆಗ್ತದೆ. ನಾನು ಈ ಸಂದರ್ಭದಲ್ಲಿ ಎಲ್ಲ ಇಲಾಖೆಯ, ಅದು ಕಾನ್ಸ್ಟೇಬಲ್ನಿಂದ ಹಿಡಿದು ಮಂಗಳೂರಿನ ಕಮಿಷನರ್ ವರೆಗೆ, SP ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಗೇನಾದ್ರೂ ಸಂಶಯ ಇದ್ರೆ ಮುಂದೆ ಯಾವತ್ತು ಚುನಾವಣೆ ಆಗ್ತದೆ, ಆ ಸಂದರ್ಭದಲ್ಲಿ ಕರ್ನಾಟಕದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಧಿಕಾರಕ್ಕೆ ಬರುವುದು ಶತಸಿದ್ಧ. ಅದರಲ್ಲಿ ಯಾವುದೇ ಕನ್ಫ್ಯೂಷನ್ ಬೇಡ ನಿಮಗೆ. ಹಾಗಾಗಿ ಮತ್ತೊಮ್ಮೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ ಈ ಪ್ರತಿಭಟನೆಯ ಮುಖಾಂತರ. ಕಾನೂನಿನ ಆಧಾರದಲ್ಲಿ ಕೆಲಸವನ್ನ ಮಾಡಿ, ಸಂವಿಧಾನಕ್ಕೆ ಗೌರವ ಕೊಡುವ ಕೆಲಸವನ್ನ ಮಾಡಿ, ಜನಪ್ರತಿನಿಧಿಗಳಿಗೆ ಗೌರವ ಕೊಡುವ ಕೆಲಸವನ್ನ ಮಾಡಿ. ಬಾಂಗ್ಲಾ ಮಾದರಿಯನ್ನು ಸೃಷ್ಟಿಸುವವರ ವಿರುದ್ಧ ಗಟ್ಟಿಯಾಗಿ ಗಟ್ಟಿಯಾಗಿ ನಿಲ್ಲುವಂತ ಪ್ರಯತ್ನ ಮಾಡಿ. ಯಾಕೆಂದ್ರೆ ಬಾಂಗ್ಲಾ ಮಾದರಿ ಸೃಷ್ಟಿಸಿದ್ರೆ ನಿಮಗೂ ಉಳಿಗಾಲ ಇಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮೆಲ್ಲ ಕಾರ್ಯಕರ್ತರಿಗೆ ಅತ್ಯಂತ ವಿಶ್ವಾಸದಿಂದ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ, ಒಂದಾಗಿ ಒಟ್ಟಾಗಿ ಇರುವಂತ ಪ್ರಯತ್ನವನ್ನು ಮಾಡೋಣ. ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಒಂದಾಗಿ ಒಟ್ಟಾಗಿ ಇರಬೇಕಾದಂತ ಅವಶ್ಯಕತೆ ಇದೆ. ಇದು ಯಾವುದೋ ಒಂದು ಶಾಸಕರ, ಸಂಸದರ ಅಥವಾ ನಮ್ಮ ಪಾರ್ಟಿ ಅಧ್ಯಕ್ಷರ ಅಥವಾ ಇನ್ನೊಬ್ಬನ ಪ್ರಶ್ನೆ ಅಲ್ಲ, ಒಬ್ಬ ನಾಯಕನ ಪ್ರಶ್ನೆ ಅಲ್ಲ ಇದು. ಇದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತನ ಪ್ರಶ್ನೆ. ಇದು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಉಳಿದ್ರೆ ಹಿಂದುತ್ವ ಉಳಿತದೆ, ಈ ನೆಲದ ಸಂಸ್ಕೃತಿ ಉಳಿತದೆ, ಈ ನೆಲದಲ್ಲಿ ಪ್ರಜಾಪ್ರಭುತ್ವ ಉಳಿತದೆ, ಈ ನೆಲದಲ್ಲಿ ಸಂವಿಧಾನ ಉಳಿತದೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಕಾರ್ಯಕರ್ತರು ಒಂದಾಗಿ ಒಟ್ಟಾಗಿರೋಣ. ಈ ಕಾಂಗ್ರೆಸ್ನ ಷಡ್ಯಂತ್ರ ಏನಿದೆಯಾ, ಈ ಕಾಂಗ್ರೆಸ್ನ ಅನಾಚಾರ ಏನಿದೆಯಾ, ಅನ್ಯಾಯ ಏನಿದೆಯಾ, ಜನ ವಿರೋಧಿ ನೀತಿ ಏನಿದೆಯಾ, ಹಿಂದುತ್ವ ವಿರೋಧಿ ನೀತಿ ಏನಿದೆಯಾ, ಭ್ರಷ್ಟಾಚಾರ ಏನಿದೆಯಾ, ಇದರ ವಿರುದ್ಧ ನಾವು ಒಂದಾಗಿ ಒಟ್ಟಾಗಿ ಹೋರಾಡಬೇಕಾಗಿದೆ. ಎಲ್ರಿಗೂ ಶುಭವಾಗಲಿ. ಧನ್ಯವಾದ.
ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಒಂದೇ ಒಂದೇ. ಭಾರತೀಯ ಜನತಾ ಪಾರ್ಟಿ ಮಂಗಳೂರು ದಕ್ಷಿಣ ಕ್ಷೇತ್ರದ ನಮ್ಮೆಲ್ಲರ ನೆಚ್ಚಿನ ಶಾಸಕರಾದಂಥ ಗೌರವಾನ್ವಿತ ಡಿ ವೇದವ್ಯಾಸ್ ಕಾಮತ್ರವರ ಮೇಲೆ ಏನು ಸುಳ್ಳು ಆರೋಪವನ್ನ ಕಾಂಗ್ರೆಸ್ಸಿನ ಕಾರ್ಯಕರ್ತರು, ಲೀಡರ್ಗಳು ಮಾಡಿದ್ದಾರೆ, ಅದನ್ನ ಮೊದಲನೇದಾಗಿ ಖಂಡಿಸುತ್ತಾ, ಈಗಾಗಲೇ ನಮ್ಮ ಈ ಒಂದು ಸಭೆಯನ್ನು ಉದ್ದೇಶಿಸಿ ನಮ್ಮ ಪಾರ್ಟಿಯ ಹಿರಿಯ ನೇತಾರರಾಗಿರ್ತಕ್ಕಂಥ ಗೌರವಾನ್ವಿತ ಮಾನಪ್ಪ ಭಂಡಾರಿ ಅವರು, ನಮ್ಮ ಜಿಲ್ಲೆಯ ನೆಚ್ಚಿನ ಸಂಸದರಾಗಿರ್ತಕ್ಕಂಥ ಗೌರವಾನ್ವಿತ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು ಮಾತನಾಡಿದ್ದಾರೆ. ಬಹಳ ಮುಖ್ಯವಾಗಿ ಇವತ್ತು ಈ ಒಂದು ಸರ್ಕಾರ ಬಂದ ಮೇಲೆ ಈ ಒಂದು ರಾಜ್ಯದಲ್ಲಿ ಆಗುತ್ತಿರುವಂತಹ ಕೊಲೆ, ಅತ್ಯಾಚಾರ, ಅನಾಚಾರ, ಭ್ರಷ್ಟಾಚಾರ, ಒಟ್ಟು ಒಂದು ರೀತಿಯಾದ ತುಘಲಕ್ ರೀತಿಯ ಸರ್ಕಾರ ನಡೆಸ್ತಿರುವಂತಹ ಸಿದ್ದರಾಮಯ್ಯನವರು ಒಂದು ಕಡೆ ಆದ್ರೆ, ರಾಜ್ಯದಲ್ಲಿ ಯಾವುದೇ ರೀತಿಯಾದ ದರೋಡೆ, ಕೊಲೆ, ಅತ್ಯಾಚಾರ, ಅನಾಚಾರಗಳು ಅಥವಾ ಇನ್ನಿತರ ದುರ್ಘಟನೆಗಳು ನಡೆದಾಗ ನನಗೆ ಮಾಹಿತಿಯೇ ಇಲ್ಲ, ನೋಡೋಣ, ಅದು ಆಕಸ್ಮಿಕ, ಈ ರೀತಿಯಾದ ಒಂದು ಬೇಜವಾಬ್ದಾರಿತಿಯಾದ ಉತ್ತರವನ್ನು ನೀಡತಕ್ಕಂತ ನಮ್ಮ ಗೃಹ ಸಚಿವರು, ಇದೆಲ್ಲವೂ ಕೂಡ ಈ ಭಾಗದ ಅಥವಾ ಈ ನಾಡಿನ ಜನರ ದಿಕ್ಕನ್ನು ತಪ್ಪಿಸುವಂತಹ ಅಥವಾ ಒಂದು ಮತಕ್ಕಾಗಿ ಒಂದು ಸಮುದಾಯವನ್ನ ಓಲೈಕೆ ಮಾಡತಕ್ಕಂತಹ ಒಂದು ಕುತಂತ್ರ ಅಂತ ಈ ಸಂದರ್ಭದಲ್ಲಿ ಹೇಳುತ್ತಾ, ಈಗಾಗಲೇ ಸಂಸದರ ಉಲ್ಲೇಖ ಮಾಡಿದ್ರು, ಮಾನಪ್ಪ ಭಂಡಾರಿ ಅವರು ಹೇಳಿದ್ರು, ಹಿಂದೆ ಯಾವುದೇ ರೀತಿಯಾದ ನಮಗೆ ಶಾಸಕರು ಬಿಟ್ಟು ಒಂದು ಜನಪ್ರತಿ ಯಾರೇ ಇಲ್ಲದ ಸಂದರ್ಭದಲ್ಲಿ ನಮ್ಮ ಹಿರಿಯರು ಈ ಪಾರ್ಟಿಯನ್ನ ಯಾವ ರೀತಿ ಕಟ್ಟಿ ಬೆಳೆಸಿದ್ದಾರೆ, ಅದೇ ರೀತಿಯಾದ ಉತ್ಸಾಹ ಈಗಲೂ. ಈಗ ನಮ್ಮ 8 ವಿಧಾನಸಭಾ ಕ್ಷೇತ್ರದಲ್ಲಿ 7 MLAಗಳಿದ್ದಾರೆ, ನಮ್ಮ ಗೌರವಾನ್ವಿತ MP ಇದ್ದಾರೆ, ನಮ್ಮ ಕೇಂದ್ರದಲ್ಲಿ ಇಡೀ ಜಗತ್ತೇ ನೋಡತಕ್ಕಂತ ನಮ್ಮ ಕೇಂದ್ರ ಸರ್ಕಾರ ಇದೆ. ಇಷ್ಟು ಇದ್ರೂ ಸಹ ಈ ಒಂದು ದುರಾಡಳಿತದಲ್ಲಿ ಇರತಕ್ಕಂತ ಕಾಂಗ್ರೆಸ್ ಸರ್ಕಾರ ನಮ್ಮ ಪಾರ್ಟಿಯ ಕಾರ್ಯಕರ್ತರ ಮೇಲೆ, ನಮ್ಮ ಜನಪ್ರತಿನಿಧಿಗಳ ಮೇಲೆ, ಏನು ವೇದವ್ಯಾಸ್ ಕಾಮತ್ ಸಾಮಾನ್ಯ ವ್ಯಕ್ತಿ ಏನು? ವೇದವ್ಯಾಸ್ ಕಾಮತ್ರನ್ನ ಈ ಜನ ಮತ ಹಾಕಿ ನೇರ ಚುನಾವಣೆ ಮೂಲಕ ಅವರನ್ನು ಆರಿಸಿ ಕಳಿಸಿದಂತಹ ಶಾಸಕರ ಮೇಲೆ ಸುಳ್ಳು ಆರೋಪವನ್ನು ಮಾಡುವಂತಹದ್ದು ಇದು ಬಹಳ ಖಂಡನೀಯವಾದಂತಹ ವಿಚಾರ. ಅದರ ಜೊತೆಗೆ ಕ್ಯಾಪ್ಟನ್ ರವರು ಉಲ್ಲೇಖ ಮಾಡಿದ ಇಷ್ಟು ತುಕಡಿಯನ್ನು ಪೊಲೀಸ್ಗಳ ವ್ಯಾನ್ಗಳನ್ನು ನಿಲ್ಲಿಸಿದ ಯಾತಕ್ಕಾಗಿ? ಏನಿದು ಕೊಲೆಯಾಗಿದೆ ಅಥವಾ ಏನಾದ್ರು ಬೇರೆ ಕೆಲಸ ಆಗಿದೆಯಾ ನಮ್ಮಿಂದ? ಈ ರೀತಿಯಾದ ಒಂದು ಬೇಜವಾಬ್ದಾರಿ ತಕ್ಕದ ಆಡಳಿತ ನಡೆಸ್ತಕ್ಕಂತ ಈ ಸರ್ಕಾರ, ಇದು ಸರ್ಕಾರನೇ ಅಲ್ಲ, ಇದು ಇವತ್ತು ಸರ್ಕಾರ ಜನ ಮಾತಾಡ್ತಾ ಇದ್ದಾರೆ ಬಹಳ ಸೂಕ್ಷ್ಮವಾಗಿ.
ಬಹಳ ಸೂಕ್ಷ್ಮವಾಗಿ ಜನ ಗಮನಿಸ್ತಾ ಇದ್ದಾರೆ. ತಕ್ಕ ಉತ್ತರವನ್ನ ಸೂಕ್ತ ಸಂದರ್ಭದಲ್ಲಿ ಜನ ನೀಡಲಿದ್ದಾರೆ. ಈ ಸಂದರ್ಭದಲ್ಲಿ ನಮ್ಮ ಈ ಸಭೆಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಗೌರವಾನ್ವಿತ ಸತೀಶ್ ಕುಂಪಂಡವರು ಆಗಮಿಸಿದ್ದಾರೆ. ಅವರನ್ನು ಕೂಡ ಸ್ವಾಗತಿಸುತ್ತಾ ಈ ಸಂದರ್ಭದಲ್ಲಿ ನಾವೆಲ್ಲ ಕಾರ್ಯಕರ್ತರು ಶಾಸಕರ ಜೊತೆ ಇದ್ದೇವೆ, ನಮ್ಮ ಸಾಮಾನ್ಯ ಕಾರ್ಯಕರ್ತರ ಜೊತೆ ನಾವೆಲ್ಲರೂ ಕೂಡ ಇದ್ದೇವೆ. ಯಾರು ಕೂಡ ಎದೆಗುಂದುವಂತ ಅವಶ್ಯಕತೆ ಇಲ್ಲ ಅಂತ ಹೇಳುತ್ತಾ, ಯಾರು ಆರೋಪಿ ಇದ್ದರೆ ಅವರನ್ನು ತಕ್ಷಣ ಬಂಧಿಸತಕ್ಕಂಥ ಕೆಲಸ ಈ ಪೊಲೀಸ್ ಇಲಾಖೆ ಮಾಡಬೇಕು ಅಂತ ಒತ್ತಾಯವನ್ನು ಮಾಡ್ತಾ ನನ್ನ ಮಾತುಗಳನ್ನು ಹೇಳ್ತೇನೆ. ಬೋಲೋ ಭಾರತ್ ಮಾತಾ ಕಿ.
ಒಂದು ಇಡೀ ನಮ್ಮ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದಂತ ಒಬ್ಬ ಹರಿಕಾರ, ಅಭಿವೃದ್ಧಿ ಹರಿಕಾರ ಅವರು. ಮೊನ್ನೆ ನಿನ್ನೆಲ್ಲ ಮೊನ್ನೆ ಶಕ್ತಿ ನಗರದ ಒಂದು ಕಾರ್ಯಕ್ರಮ ಬಂದಾಗ ಅಲ್ಲಿರುವಂತ ನಮ್ಮ ಕಾಂಗ್ರೆಸ್ ಮುಖಂಡರು, ಕಾಂಗ್ರೆಸ್ ಕಾರ್ಯಕರ್ತರು ಅವರ ಬಳಿ ತಮಾಷೆಯಾಗಿ ಮಾತಾಡಿದಂತನು ಅವರು ಗಂಭೀರವಾಗಿ ತಕೊಂಡು ಅವರಿಗೆ ಪ್ರತಿಭಟನೆ ಮಾಡಿ ಅವರ ಕಾರನ್ನು ಮುಂದಕ್ಕೆ ಹೋಗದ ರೀತಿಯಲ್ಲಿ ತಡೆದು ನಿಲ್ಲಿಸಿದಾಗ ನಮ್ಮ ಶಾಸಕರು ಅವರನ್ನು ಸಮಾಧಾನಪಡಿಸಿ ಮುಂದೆ ಹೋದರು ಅವರು. ನಂತರ ಆದ ಘಟನೆ ನಮಗೆಲ್ಲ ಗೊತ್ತೇ ಇದೆ. ಒಬ್ಬ ಪರಿಶಿಷ್ಟ ಜಾತಿಯ ನಮ್ಮ ಒಂದು ಬೂತ್ ಅಧ್ಯಕ್ಷ ಮಣಿ, ಅವನ ಮೇಲೆ ಹಲ್ಲೆ ಆಗಿ ಅವ ವೆನ್ಲಾಕ್ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾನೆ. ಅವ ಕೇಸು ದಾಖಲು ಮಾಡಿದ್ದಾನೆ. ಯಾರು ಅವನ ಮೇಲೆ ಹಲ್ಲೆ ಮಾಡಿದ್ರು ಅವನ ಮೇಲೆ ಕೇಸು ದಾಖಲು ಮಾಡಿದ್ದಾರೆ. ಆದರೆ ಇಷ್ಟರವರೆಗೆ ಅವನ ಬಂಧನ ಆಗಿಲ್ಲ. ನಾನು ಬೆಳಿಗ್ಗೆ ಬರುವಾಗ ನೋಡಿದೆ, ಅವ ರೋಡ್ ಸೈಡ್ ನಿಂತ್ಕೊಂಡಿದ್ದ, ಆರಾಮವಾಗಿದ್ದಾನೆ. ಒಂದು ವೇಳೆ ನಮ್ಮ ಪಕ್ಷದ ಕಾರ್ಯಕರ್ತರು ಏನಾದರೂ ಈ ರೀತಿ ಮಾಡಿದರೆ ಅವರು ತಕ್ಷಣ ಬಂಧನ ಆಗುವಂಥ ಕಾರ್ಯಕ್ರಮ ನಡೀತಿತ್ತು. ಆದರೆ ಇಷ್ಟವರೆಗೆ ನಾವು ಯಾರ ಮೇಲೆ ಕೇಸು ದಾಖಲು ಮಾಡಿದೆವೋ ಅವರದ್ದು ಯಾರನ್ನು ಕೂಡ ಬಂಧನ ಆಗುವಂತ ಮಾಡಲಿಲ್ಲ. ಆದರೆ ಅನಾವಶ್ಯಕವಾಗಿ ನಮ್ಮ ಶಾಸಕರ ಮೇಲೆ ಸುಳ್ಳು ಆರೋಪ ಆಗಿ ಅವರ ಮೇಲೆ FIR ಆಗುವಂತದ್ದು ಮಾಡಿದ್ದಾರೆ. ಒಬ್ಬ ಜನಪ್ರತಿನಿಧಿ ಮೇಲೆ, ನಮಗೆಲ್ಲ ಗೊತ್ತೇ ಇದೆ, ಒಂದು ಜನಪ್ರತಿನಿಧಿ ಮೇಲೆ ಒಂದು ಕೇಸು ದಾಖಲು ಮಾಡಬೇಕಾದ್ರೆ ಅದಕ್ಕೆ ಯಾರೇ ಅನುಮತಿ ಬೇಕು ಅನ್ನುವಂಥ ನಮ್ಗೆ ಗೊತ್ತಿದೆ. ಇವತ್ತು ಬೆಳಗ್ಗೆ ನಾನು ಟಿವಿ ನೋಡಿದೆ, ಪ್ರಜಾಪ್ರಭುತ್ವ ದೇಗುಲ ವಿಧಾನಸೌಧ, ಅಲ್ಲೇ ಇದೇ ರೀತಿ ಚರ್ಚೆ ಆಗ್ತಿತ್ತು. ಮೊನ್ನೆ ಘಟನೆ ಬಗ್ಗೆ ಚರ್ಚೆ ಆಗ್ತಿತ್ತು. ನಮ್ಮ ಶಾಸಕರು, ನಮ್ಮ ವಿರೋಧ ಪಕ್ಷ ನಾಯಕರು ಅಶೋಕರು, ಸುನಿಲ್ ಕುಮಾರ್ ಎಲ್ಲರೂ ಕೂಡ ವಿಸ್ತಾರವಾಗಿ ನಮ್ಮ ಸಭಾಧ್ಯಕ್ಷರ ಗಮನ ತಂದಿದ್ದಾರೆ. ಎಲ್ಲರದ್ದು ಒಂದೇ ಭರವಸೆ, ನಾವು ಪರಿಶೀಲನೆ ಮಾಡ್ತೇವೆ ಅಂತೇಳಿ, ನಾವು ನೋಡ್ತೇವೆ ಅಂತೇಳಿ.
ಆದರೆ ಆಗುವಂಥ ಕೆಲಸ ಏನಿಲ್ಲ. ನಾವು ಯಾರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ದೀವೋ ಅವ್ರು ಬಂಧನ ಆಗಿಲ್ಲ. ಅದಕ್ಕೋಸ್ಕರ ಇವತ್ತು ಬೆಳಿಗ್ಗೆ ನಾವು ಯೋಚನೆ ಮಾಡಿದ್ದು, ಈ ರೀತಿಯ ಒಂದು ಪ್ರತಿಭಟನೆ ಮಾಡಬೇಕಂತ ಯೋಚನೆ ಮಾಡಿದ್ದು. ನಾವೆಲ್ಲ ಇವತ್ತು ಪ್ರತಿಭಟನೆ ಸೇರಿದ್ದೇವೆ. ಇವತ್ತಿನ ಈ ಪ್ರತಿಭಟನೆಯಲ್ಲಿ ನಮ್ಮ ಸಂಸದರು, ನಮ್ಮ ಎಲ್ಲ ಜಿಲ್ಲಾ ಮುಖಂಡರು, ನಮ್ಮ ಜಿಲ್ಲಾಧ್ಯಕ್ಷರು ಸತೀಶ್ ಕುಂಪಲ್ರು, ಎಲ್ಲರೂ, ನಮ್ಮ ಹಿರಿಯರು ಮೋನಪ್ಪ ಭಂಡಾರಿ ಅವರು, ನಾವು ಎಲ್ಲರೂ ನಮ್ಮ ಜೊತೆ ಇದ್ದೇವೆ. ನಾವು ಒಂದು ಮಾತು ಹೇಳಲಿಕ್ಕೆ ಬಯಸ್ತೇನೆ, ಏನೇ ಕಷ್ಟ ಬರಲಿ, ಏನೇ ತೊಂದರೆ ಆಗಲಿ, ಶಾಸಕರು ನಮ್ಮ ಜೊತೆ ಇರ್ತಾರೆ, ಶಾಸಕರು ನಮ್ಮ ಜೊತೆ ಇರ್ತಾರೆ. ಅದೇ ಶಾಸಕರಿಗೆ ಏನಾದರೂ ತೊಂದರೆ ಆದಾಗ ನಾವು ಕೂಡ ಅವರ ಜೊತೆ ಇರ್ತೇವೆ. ಇದು ಸಾಂಕೇತಿಕವಾಗಿ ನಡೆಯುವಂಥ ಪ್ರತಿಭಟನೆ, ಇದು ಸಾಂಕೇತಿಕವಾಗಿ ನಡೆಯುವ ಪ್ರತಿಭಟನೆ. ಒಂದು ವೇಳೆ ಅವರ ಮೇಲೆ ಹೂಡಿದಂತ ಸುಳ್ಳು ಮೊಕದ್ದಮೆ ಹಿಂದು ಪಡೆಯದಿದ್ರೆ, ಹಿಂದಕ್ಕೆ ಪಡೆಯದಿದ್ರೆ, ನಾವು ಉಗ್ರವಾಗಿ ನಮ್ಮ ಇಡೀ ಜಿಲ್ಲೆಯಿಂದ, ಇದು ದಕ್ಷಿಣ ಮಂಡಲ ಸೇರಿದ್ದೇವೆ, ಮುಂದಕ್ಕೆ ನಮ್ಮ ಜಿಲ್ಲಾಧ್ಯಕ್ಷರ ನೇತೃತ್ವದಲ್ಲಿ ಇಡೀ ಜಿಲ್ಲೆಯ ಎಲ್ಲ ನಮ್ಮ ಕಾರ್ಯಕರ್ತರು ಸೇರಿ ದೊಡ್ಡ ರೀತಿಯಲ್ಲಿ ಪ್ರತಿಭಟನೆ ನಾವು ಸಿದ್ಧರಿದ್ದೇವೆ. ನಾವು ಯಾವಾಗಲೂ ನಮ್ಮ ಜನಪ್ರಿಯ ಶಾಸಕರು, ನಮ್ಮ ಶಾಸಕರು, ನಮ್ಮ ಹೆಮ್ಮೆಯ ಶಾಸಕರು ಬಿ ವೇದವ್ಯಾಸ ಕಾಮತ್ ಜೊತೆ ನಾವು ಯಾವಾಗಲೂ ಇರ್ತೇವೆ. ಇದು ಖಂಡಿತ 100ಕ್ಕೆ 100 ಸತ್ಯ. ನಾವು ಯಾವತ್ತೂ ಅವರು ಬಿಟ್ಟುಕೊಡುವ ಪ್ರಸಂಗವಿಲ್ಲ.